ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು MMMANGALGATTI. ಧಾರವಾಡ ನಗರದಲ್ಲಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗಾಗಿ ಬೃಹತ್ ಹೋರಾಟ. ಮಹದಾಯಿ ಯೋಜನೆಗೆ ಪರಿಸರವಾದಿ ಅಡ್ಡಿ ಖಂಡಿಸಿ ನಗರದಲ್ಲಿ ಮಹದಾಯಿಗಾಗಿ ಮಹದಾಯಿ ಮಹಾವೇದಿಕೆ ವತಿಯಿಂದ ನಗರದ ಕಲಾಭವನದಿಂದ ಮೆರವಣಿಗೆಯನ್ನು ಹಮ್ಮಿಕೊಂಡು ಕೋರ್ಟ್ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತದನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಯೋಜನೆ ಜಾರಿಗೊಳಿಸಲು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳು, ರೈತಪರ ಹೋರಾಟಗಾರರು ಉಪಸ್ಥಿತರಿದ್ದರು.
ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು. ಬಂಡೂರಿ ಹೋರಾಟಕ್ಕೆ.
ಧಿಕ್ಕಾರ ಧಿಕ್ಕಾರ.
ಏನೇ ಬರಲು ಏನೇ ಬರಲು ಬೆಂಕಿ
ಒಬ್ಬರಿಗೆ ಅಧಿಕಾರ ಐತಿ ನಮ್ಮ ಕರ್ನಾಟಕ ರಾಜ್ಯದೊಳಗ. ಎಷ್ಟು ಬಿಲ್ ಪಾಸ್ ಮಾಡಿದ್ರು, ಯಾವ ಬಂದು, ಜನತಾ ಬಂದು, ಕಾಂಗ್ರೆಸ್ ಬಂತು, ಆಮೇಲೆ ರೈತ ಒಬ್ಬ ರೈತ ಬಂದು ಅಂತ ಕಾಂಗ್ರೆಸ್ ಬಂತ. ಹಾ, ಅದ್ರೊಳಗೆ ಇನ್ನೂ ಅಂತಂದ್ರ ಆ ತೆಂಗಿನ ಗಿಡ ಅಂತ ಮಾಡಿದ್ರು. ಯಾವ ಮಾಡ್ತೀರಪ್ಪ? ಆ ನೀವು ರೈತರಿಗೋಸ್ಕರ ಮಾಡಿಲ್ಲ, ಆದ್ರೆ ನಿಮ್ಮ ಸ್ವಾರ್ಥ ಜೀವನಕ್ಕಾಗಿ ಇದನ್ನ ಮಾಡಿದ್ರಿ. ಯಾಕಂದ್ರ ನೀವು ರಾಜಕೀಯ ಗಳಿಸಕ್ ನೋಡ್ತೀರಿ, ಆದ್ರೆ ನಾವು ರಾಜಕೀಯ ಗಳಿಸಕ್ ನೋಡಲ್ಲ. ರೈತ ದುಡಿದ್ರೆ ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ ನಾವು. ಅದಕ್ಕ ಬೆನ್ನೆಲುಬು ಮುರಿಯಾಕ ನಮ್ಮ ರಾಜಕಾರಣಿಗಳು ನಿಂತಾರ ಇದಕ್ಕ. ಆದ್ರ ಒಂದು ನಾನ್ ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಂತೇನೆ, ಆದ್ರ ನಮ್ಮ ಜೀವನದ ನಿಮ್ ಜೀವನ ಆಗಬಾರ್ದು, ನಿಮ್ ಜೀವನ ನಮ್ ಜೀವನ ಆಗಬಾರ್ದು. ಆದ್ರ ಒಂದಪ್ಪ ಅಂತಂದ್ರ ರೈತರನ್ನ ಬೆಳ್ಸಾಕ್ ಬರ್ರಿ, ರೈತರನ್ನ ಬೆಳ್ಯಾಕ್ ಬರ್ರಿ, ರೈತರಿಗಾಗಿ ಹೋರಾಡ್ರಿ, ರೈತರಿಗಾಗಿ ಊಟ ಮಾಡ್ರಿ. ರೈತ ಅನ್ನೋದು ನಿಮ್ಮ ಮನಸ್ಸಿನ ರೈತ ಅನ್ನ ಬಂದು.
ಬೇಕೇ ಬೇಕು, ಬೇಕೇ ಬೇಕು. ಕಳಸಾ ಬಂಡೂರಿಯಲ್ಲಿ ಮಾಡಿದಂತ ರೈತರಿಗೆ, ಕಳಸಾ ಬಂಡೂರಿಯಲ್ಲಿ ಮಾಡಿದಂತ ರೈತರಿಗೆ, ಭ್ರಷ್ಟಾಚಾರಿಗಳಿಗೆ. ಬೇಕೇ ಬೇಕು. ಮಹದಾಯಿ ಹೋರಾಟಕ್ಕೆ, ಮಹದಾಯಿ ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ನಕಲಿ ಪ್ರಚಾರವಾದಿಗಳಿಗೆ, ನಕಲಿ ಪ್ರ- ಪರಿಸರ ಪ್ರಚಾರವಾದಿಗಳಿಗೆ.
ಬೇಕೇ ಬೇಕು ಮಹದಾಯಿ ಹೋರಾಟಕ್ಕೆ. ಫಲಕ.
ಬಂಧುಗಳೇ, ಈ ಹೋರಾಟ ಯಾಕೆ ಮಾಡಕತ್ತಾರ ಅಂತ ಬಹಳ ಜನರಿಗೆ ಗೊತ್ತಿಲ್ಲ. ಪ್ರತಿನಿತ್ಯ ಕುಡಿಲಿಕ್ಕೆ ಈ ಭಾಗದ ಕೃಷಿಗಾಗಿ ರೈತರು ಮಾಡ್ತಕ್ಕಂಥ ಒಂದು ಯೋಜನೆ. ಆ ಯೋಜನೆ ಇವತ್ತ ನಾಟಕೀಯವಾಗಿ ಸರ್ಕಾರವಾಗಿದೆ ಅಂತ ಹೇಳ್ತಾರೆ. ಇಲ್ಲಿವರೆಗೆ ನಲವತ್ತು ವರ್ಷದ ಹೋರಾಟಕ್ಕ ಈ ಕೇಳಿ ಇವತ್ತು ಕಡೆಯ ಹಂತದಲ್ಲಿ ಯಶಸ್ವಿ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಅವರಿಗೆ ಧಿಕ್ಕಾರ ಹಾಕ್ತಾ ಇದ್ದೇವೆ. ಅವರಿಗೆ ಸರ್ಕಾರದ ಮುಖಾಂತರ ಶಿಕ್ಷೆ ಆಗ್ಬೇಕು. ಆ ವಿಚಾರವಾಗಿ ಇವತ್ತ ಮಹದಾಯಿ ನೀರಿಗಾಗಿ ರ್ಯಾಲಿ ನಡೀತಾ ಇದೆ. ಪ್ರತಿಯೊಬ್ಬರು ಇಲ್ಲಿ ನೀರು ಕುಡಿತಕ್ಕಂಥವರ ಹೋರಾಟ ಇದಾಗಿದೆ. ಇದು ಕೆಲವೇ ರೈತರ ಹೋರಾಟ ಅಲ್ಲ, ಎಲ್ಲರೂ ತಿಳ್ಕೋಬೇಕು. ಇವತ್ತ ಎಂಟು ದಿವಸಕ್ಕೊಂದು ನೀರು ಬರ್ತಿತ್ತು ಧಾರವಾಡ ಹುಬ್ಬಳ್ಳಿಯವರಿಗೆ, ಈಗ ಹದಿನೈದು ದಿವಸಕ್ಕೊಮ್ಮೆ ಬರಕತ್ತೈತಿ. ಇನ್ನು ತಿಂಗಳಿಗೆ ಒಂದು ಬರ್ತದ, ಅದು ಹೋದ್ರೆ ಕುಡಿಯಕ್ ನೀರ ಸಿಗುದಿಲ್ಲ.
ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು. ಕಳಸಾ ಬಂಡೂರಿ ಹೋರಾಟಕ್ಕೆ.
ಮಹದಾಯಿ ಹೋರಾಟಕ್ಕೆ.
ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು.
ಕಳಸಾ ಬಂಡೂರಿ ಹೋರಾಟಕ್ಕೆ ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಕಳಸಾ ಬಂಡೂರಿ ಹೋರಾಟಕ್ಕೆ. ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಕಳಸಾ ಬಂಡೂರಿ ಹೋರಾಟಕ್ಕೆ.
ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು.
ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಹಾಗೂ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಹಲವಾರು ಪ್ರಗತಿಪರ ಸಂಘಟನೆಗಳು, ಭ್ರಷ್ಟಾಚಾರ ನಿರ್ಮೂ ನಿರ್ಮೂಲ ಸಂಘ ಸಂಘ ವಕೀಲರ ಸಂಘ, ಈರುಳ್ಳಿ ಬೆಳೆಗಾರರ ಸಂಘ, ಮಹಿಳಾ ಸಂಘಟನೆಗಳು, ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತ ಏನ್ ಮೊನ್ನೆ ಬೆಳಗಾವಿಯಲ್ಲಿ ಮಹದಾಯಿ ಯೋಜನೆಯನ್ನು ವಿರೋಧ ಮಾಡಿದ್ದಾರೆ, ಅದನ್ನು ಬಹಳ ಇವತ್ತು ಉಗ್ರವಾಗಿ ಖಂಡನೆ ಮಾಡೋದ್ರ ಮೂಲಕ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕೂಡಲೇ ಆ ಯೋಜನೆಯನ್ನ ವಿಳಂಬ ಮಾಡದ ಜಾರಿಗೆ ತರಬೇಕು ಅನ್ನುವಂತ ಒತ್ತಾಯವನ್ನ ಎಲ್ಲ ನಾಲ್ಕು ಜಿಲ್ಲೆಯ ಎಲ್ಲ ಮುಖಂಡರು ಕೂಡಿ ಇವತ್ತು ಒತ್ತಾಯಪಡಿಸಿದ್ದೇವೆ. ಇದು ಇನ್ನು ಮುಂದೆ ವಿಳಂಬ ಆಗಬಾರ್ದು. ನೀವು ಎಷ್ಟು ವಿಳಂಬ ಮಾಡ್ತೀರಿ ಅಷ್ಟು ಹಲವಾರು ಹಲವಾರು ಅವಾಂತರಕ್ಕೆ ಕಾರಣ ಆಗಿ ಯೋಜನೆ ನೆನೆಗುದಿಗೆ ಬೀಳ್ತೈತಿ. ಯಾಕಂದ್ರೆ ನಾವ್ ಇವತ್ತ ಇದಕ್ಕೆ ನಾಲ್ಕು ದಶಕಗಳಿಂದ ಹೋರಾಟ ಮಾಡಿ ಕೋರ್ಟ್ ಕೇಸ್ ಹಾಕೊಂಡು ಎಲ್ಲ ಮಾಡಿದ್ರು ಕೂಡ ನೀವು ಇನ್ನೂವರೆಗೂ ಅದನ್ನ ಬೇರೆ ಬೇರೆ ರೀತಿಯೊಳಗ ರಾಜಕೀಯಕರಣ ಮಾಡೋದು ಸರಿ ಕಾಣೋದಿಲ್ಲ. ನಿಮ್ಗ ಆಯ್ಕೆ ಮಾಡಿರ್ತಕ್ಕಂಥ ಜನಗಳ ಬೇಡಿಕೆಯನ್ನ ಒಮ್ಮೆಯಾರು ಆಲಿಸ್ರಿ. ನಿಮಗ್ ಮನವಿ ಕೊಟ್ಟಿರುವಂತ ಸಾಕಷ್ಟು ಬರ ಕೊಟ್ಟೇವಿ, ಇನ್ ಮ್ಯಾಗ ಮನವಿ ಕೊಡೋದಿಲ್ಲ. ಅದಕ್ಕೆ ಇವತ್ತು ಸೇರಿರ್ತಕ್ಕಂಥವ್ರು ಒಂದು ನಿರ್ಧಾರ ಮಾಡಿರ್ತೀವಿ. ಏನ್ ನಿರ್ಧಾರಪ್ಪ ಅಂದ್ರೆ ಜುಲೈ ಇಪ್ಪತ್ತೊಂದರ ಮಟ್ಟ ಅವ್ರು ಗಡುವು ಕೊಡೋಣ. ಜುಲೈ ಇಪ್ಪತ್ತೊಂದು ರೈತ ಹುತಾತ್ಮ ದಿನಾಚರಣೆಯನ್ನ ನರಗುಂದ ನವಲಗುಂದದಲ್ಲಿ ಬರೀ ಸಾಂಕೇತಿಕವಾಗಿ ಮಾಲಾರ್ಪಣೆ ಮಾಡೋದು. ಅದನ್ನ ಅಷ್ಟರೊಳಗೆ ಅವರ ಒಳ್ಳೆ ರೀತಿಯೊಳಗೆ ಅದನ್ನ ನೆರವೇರಿಸ್ಕೊಟ್ರ ಅವ್ರನ್ನ ಸ್ವಾಗತನೂ ಮಾಡ್ತೇವೆ, ಅವ್ರಿಗೆ ವಿಜಯೋತ್ಸವನು ಮಾಡ್ತೇವೆ. ಮಾಡದೇ ಇದ್ರ ನಾವು ಆ ಒಂದು ಕಾರ್ಯಕ್ರಮವನ್ನ ಈ ಭಾಗದ ಎಂ ಪಿ ಅವ್ರ ಮನೆ ಮುಂದ, ಈ ಕೇಂದ್ರ ಸಚಿವರ ಮನೆ ಮುಂದೆ ಮಾಡ್ಬೇಕಾಕತ್ತ ಅನ್ನುವಂಥದ್ದನ್ನ ನಿರ್ಣಯ ಕೈಗೊಳ್ಳಾಗೈತಿ. ಅದರ ಪ್ರಕಾರ ಎಲ್ಲ ರೈತರು ಇವತ್ತು ಒಕ್ಕೊರಲಿಂದ ಅನುಮತಿ ನೀಡಿದ್ದಾರೆ.
ಏನು ಜುಲೈ ಗಡುವು?
ಜುಲೈ ಇಪ್ಪತ್ತೊಂದು ಗಡುವು.
ಇನ್ನೊಬ್ರು ಯಾರ?
ಇವತ್ತು ಈ ಮಹದಾಯಿ ಜಾರಿಗೋಸ್ಕರ ಇವತ್ತು ಯಾಕೆ ದೊಡ್ಡ ಈ ಹೋರಾಟಪ್ಪ ಅಂತಂದ್ರ, ಈಗ ಕಳೆದ ತಿಂಗಳ ಇದೇ ತಿಂಗಳ ಎರಡನೇ ತಾರೀಕಿಗೆ ಡೋಂಗಿ ಪರಿಸರವಾದಿಗಳು, ಅವರು ಡೋಂಗಿ ಪರಿಸರವಾದಿಗಳು. ಯಾಕಪ್ಪ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂದ್ರ, ನಾನು ಕೂಡ ಈ ಮಹದಾಯಿ ಹುಟ್ಟಿದ ತಾಲೂಕಿನವನ, ಖಾನಾಪುರ ತಾಲೂಕಿನಿಂದ ನಾನು ಬಂದಿದ್ದೇನೆ. ಇವತ್ತು ತಮ್ಮನ್ನು ಮಾಧ್ಯಮ ಮುಖಾಂತರ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೂ ಕೂಡ ಕಾಡು ನಾಶ ಆಗತ್ತಿಲ್ಲ, ಯಾವುದೂ ಕೂಡ ಪರಿಸರ ನಾಶ ಆಗತ್ತಿಲ್ಲ. ಯಾಕಂದ್ರೆ ನಾನು ಖುದ್ದು ಅದೇ ಜೀ ಜಾಗದೊಳಗನ ಅಭಯಾರಣ್ಯದೊಳಗನೆ ನಾನು ಜೀವನ ಮಾಡ್ತಾ ಇರುವಂತ ವ್ಯಕ್ತಿ. ಯಾವುದೂ ಕೂಡ ಏನೂ ಇಲ್ಲ. ಇದು ಏನಾಗಿದೆ ಅಂತಂದ್ರ, ಗೋವಾ ಸರ್ಕಾರದ ಜೊತೆ ಶಾಮೀಲಾಗಿ ಗೋವಾ ಸರ್ಕಾರದಿಂದ ದುಡ್ಡು ತಿಂದ ಇವತ್ತಿ ಡೋಂಗಿ ಪರಿಸರವಾದಿಗಳು ಇದನ್ನ ತಡೆಯಾಜ್ಞೆ ಮಾಡ್ರಂತೆ ಕಾಸ ಏನ್ ಹೇಳಿದಾರಲ್ಲ, ಇದು ಕಾನೂನು ಬಾಹಿರವಾಗೈತಿ, ಇದು ಅಸಿಂಧು ಆಗೈತಿ. ನಾನು ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಕೂಡಲೇ ಈ ಡೋಂಗಿ ಈ ಡೋಂಗಿ ಪರಿಸರವಾದಿಗಳನ್ನ ಕೂಡಲೇ ಬಂಧಿಸ್ಬೇಕು ಇವತ್ತು. ಯಾಕಪ್ಪ ಅಂದ್ರೆ ಅವರು ಒಬ್ಬರ ನಾಡು ದ್ರೋಹಿ ದ್ರೋಹಿಗಳವ್ರು. ನೋಡ್ರಿ, ಒಂದ್ ವಿಚಾರ ಹೇಳ್ತೀನಿ.
ಪರಿಸರವಾದ ಪರಿಸರವಾದ ಅಂತ ಕಾಸಿ ಇವ್ರು ಹೇಳ್ತಾ ಇದಾರ. ನಾಡಿನೊಳಗ ಜೀವಿಗಳು ಅಂದ್ರೆ ಮನುಷ್ಯರ ಕುಡಿಯಕ ಕುಡಿಯಾಕ ನೀರ್ ಸಿಗದ ನವಲಗುಂದ, ನರಗುಂದ, ಇನ್ನು ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆ ಐದು ತಾಲೂಕು, ಹಲವಾರು ತಾಲೂಕುಗಳು ಜಿಲ್ಲೆಗಳಿಗೆ ನೀರು ಉಣಿಸುವಂತ ಈ ಒಂದು ನದಿ ಇವತ್ತು ಬತ್ತಿ ಹೋಗತೈತಿ. ಆ ಮಹದಾಯಿ ಜೋಡಣೆ ಮಾಡಿದ್ರ ಎಲ್ಲರೂ ಕೂಡ ಇಲ್ಲಿ ಜೀವಿ ಉಳಿತಾವ, ಅಲ್ಲೂ ಕೂಡ ಪರಿಸರದೊಳಗನು ಕೂಡ ವನ್ಯಜೀವಿಗಳು ಉಳಿತಾವ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತ ಸರ್ಕಾರಕ್ಕೆ ನೇರವಾಗಿ ಹೇಳೋದು ಏನಪ್ಪಾ ಅಂದ್ರ, ಜುಲೈ ಇಪ್ಪತ್ತೊಂದರ ಒಳಗ ನಾವು ಗಡುವು ನೀಡಿದೇವಿ. ಆ ಜುಲೈ ಇಪ್ಪತ್ತೊಂದರ ಒಳಗ ಶೀಘ್ರವಾಗಿ ಇದನ್ನ ಮ- ಕಾರ್ಯ ಕಾರ್ಯಗತ ಮಾಡ್ಬೇಕಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಸನಗೌಡ ಪಾಟೀಲ, ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ ಒಕ್ಕೂಟದ ಕಾರ್ಯಾಧ್ಯಕ್ಷ.
ನಾನು ಶ್ರೀಮತಿ ಮಾಣಿಕ್ಯ ಚಿಲ್ಲೂರ್, ಕೃಷಿಕ ಸಮಾಜ ನವದೆಹಲಿ ರಾಜ್ಯಾಧ್ಯಕ್ಷರು. ಇವತ್ತೇನ ನಾವು ಹೋರಾಟ ಮಹದಾಯಿ ಮತ್ತು ಕಳಸಾ ಬಂಡೂರಿ ಹೋರಾಟಗಾರರೆಲ್ಲ ಇವತ್ತು ನಾಲ್ಕು ಜಿಲ್ಲೆ ಹದಿಮೂರು ಆ, ತಾಲೂಕಿನವ್ರು ಏನ್ ಸೇರ್ಕೊಂಡಿದ್ದೇವಲ್ಲ, ಇವತ್ತ ಏನ್ ಹೇಳಲ್ಲ ಅಂದ್ರೆ ಬರೀ ಇಪ್ಪತ್ತ್ ಮೂರ್ ಫೂಟ್ ಇರ್ತಕ್ಕಂಥ ಡೆವಲಪ್ಮೆಂಟ್ ಮಾಡಕ್ ಆಗಲ್ಲಂತ ಕೇಂದ್ರ ಸರ್ಕಾರ. ನಾ ಹತ್ತು ವರ್ಷ ಬಂದೆ, ಹದಿನೈದು ವರ್ಷ ಬಂದೆ, ಇವತ್ ಯಾರೋ ಹುತಾತ್ಮರಾದ್ರ ಅದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಕ್ಕಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ರೈತರು ಹುತಾತ್ಮರಾಗಿ ನಾಲ್ಕು ಐದು ದಶಕ ಕಳೆದ್ರು ಕೂಡ ಇವತ್ತು ರೈತರ ಹುತಾತ್ಮರಿಗೆ ಏನು ಬೆಲೆ ಕೊಡ್ತೀರಿ? ನೀವ್ ಮನ್ಯಾಗ ಏನ್ ಊಟ ಮಾಡ್ತೀರಿ? ನಾಚಿ ಆಗ್ಬೇಕು ನಿಮ್ ಜನ್ಮಕ್ಕ. ರೈತ ಬೆಳೆದ ಅನ್ನ ಉಣ್ಣಾಕ್ ಬೇಕು ರೈತರಿಗೆ, ಭೂಮಿ ಬೆಳೆದಕ್ಕ, ನೀರಾವರಿ ಮಾಡೋದಕ್ಕ, ದನ ಕರುಗಳು ಕುಡಿದಕ್ ನೀರ್ ಕೊಡಂಗಿಲ್ಲ ಅಂದ್ರ ನಾವು ಹೆಣ್ಮಕ್ಳು ಇನ್ ಮೇಲೆ ಸೀರೆ ಗಚ್ಚಿ ಹಾಕೊಂಡ್ ಹೋಗಿ ನಾವು ಇಪ್ಪತ್ತ್ ಮೂರ್ ಫೂಟ್ ನಾವ ಗುದ್ಲಿ ಸಲ್ಕಿ ತಗೊಂಡ್ ಜುಲೈ ಇಪ್ಪತ್ತೊಂದನೇ ತಾರೀಕಿಗೆ ಗಡುವು ಕೊಡ್ತೇವಿ, ಮಾಡ್ದೆ ಇದ್ರ ನಾವು ಗುದ್ಲಿ ಸಲ್ಕಿ ತಗೊಂಡ್ ಹೋಗಿ ಎಬ್ಬತೇವ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕ ನಾವು ಆ ವ- ಇದನ್ ಕೊಡ್ತೇವೆ, ನಾವು ಎಚ್ಚರಿಕೆ ಕೊಡ್ತೀವಿ. ಅದರ ಜೊತೆಗೆ ಏನು ಪರಿಸರವಾದಿಗಳ ಏನು ವಿರೋಧ ಮಾಡಿದ್ರಲ್ಲ ಮೊನ್ನೆ ಎರಡನೇ ತಾರೀಕು, ಅವರಿಗೆ ನಾಚಿಗೆ ಮಾನ ಮರ್ಯಾದೆ ಇದ್ರ, ನೀರಿದ್ರ ನಿಮಗ ಪರಿಸರ ಬೆಳಿತೈತಿ, ಗಿಡ ಮರ ಬೆಳ್ಸಾಕ್ ಸಾಧ್ಯ, ನೀರೇ ಇಲ್ಲ ಅಂದ್ರೆ ಏನ್ ಮಾಡಕ್ ಸಾಧ್ಯ ಐತಿ ಅನ್ನೋದನ್ನ ಈ ವಾಹಿನಿ ಮುಖಾಂತರ ಹೇಳ್ತೀನಿ. ದಯವಿಟ್ಟು ಕೇಂದ್ರದವರು ಇದನ್ನ ಎಚ್ಚೆತ್ಕೊಂಡು ಮಾಡದ ಹೋದ್ರ ನೀವು ಧಾರವಾಡ ಜಿಲ್ಲೆದಾಗ ಇನ್ನ ನಿಮ್ಮ ಗಡಿಪಾರ ನಾವು ಮಾಡ್ತೇವೆ ಹೆಣ್ಮಕ್ಳು ಅನ್ನೋದನ್ನ ಈಗ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮಾಣಿಕ್ಯ ಚಿಲ್ಲೂರಿ.
ಅವ್ರಿಗೆ ಪೊಲೀಸ್ ಕೊಟ್ಟಾರ, ಬರ್ಬೇಕಲ್ಲ. ನೀವೆಲ್ಲ.